ನಾಲ್ಕನೇ ತರಗತಿಗೆ ಸಂಬಂಧಪಟ್ಟಂತೆ ಎಲ್ಲ ಸಬ್ಜೆಕ್ಟ್ಗಳನ್ನು ಒಳಗೊಂಡಂತೆ ಸೇತುಬಂಧ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ನೋಡೋಣ. ಇದು ಪ್ರಥಮ ಭಾಷೆ ಕನ್ನಡ ನಾಲ್ಕನೇ ತರಗತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಶಾಲೆ ಹೆಸರನ್ನು ಹಾಕ್ತೀವಿ, ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಬರೆಯಲು ಅವಕಾಶ ಬಿಟ್ಟಿರುವಂಥದ್ದು. ನೆಕ್ಸ್ಟು, ನೀಡಿರುವ ಚಿತ್ರ ಗ್ರಹಿಸಿ ಕತೆ ಹೇಳು, ಅಂದರೆ ಜಾಣ ಕಾಗೆ ಕಥೆಯನ್ನು ಮಗು ಮೌಖಿಕವಾಗಿ ಹೇಳಬೇಕು. ಲಗೋರಿ ಸಿದ್ಧತೆಯ ಬಗ್ಗೆ ಮಾತನಾಡು. ಕೆಳಗಿನ ಸೂಚನಾ ಫಲಕಗಳನ್ನು ಓದಿ. ಈ ರೀತಿ ನಾವು ಪ್ರಶ್ನೆ ಪತ್ರಿಕೆಯನ್ನು ನಾವೇನು ಮಾಡಬೇಕಾಗುತ್ತೆ, ಪೂರ್ವ ಪರೀಕ್ಷೆಯಲ್ಲಿ ಕನ್ನಡದ ಬಗ್ಗೆ ತೆಗೆದಿರುವಂಥದ್ದು. ನೀಡಿರುವ ಚಿತ್ರದಿಂದ ಐದು ಪದವನ್ನು ಬರೆ. ಕೈ ತೊಳೆಯುವುದರ ಬಗ್ಗೆ ಐದು ವಾಕ್ಯಗಳನ್ನು ರಚಿಸಿ. ನೀಡಿರುವ ಚಿತ್ರಕ್ಕೆ ಸರಿಯಾದ ಪದವನ್ನು ಹೊಂದಿಸಿ. ಈ ರೀತಿ ನಾವು ಪ್ರಶ್ನೆ ಪತ್ರಿಕೆಯನ್ನು ಏನು ಮಾಡ್ಬೋದು, ಸಿದ್ಧಪಡಿಸ್ಬೋದು. ನೆಕ್ಸ್ಟ್ ಬಂದರೆ ಇದರ ಸಾಫಲ್ಯ ಪರೀಕ್ಷೆ. ಇದರ ಸಾಫಲ್ಯ ಪರೀಕ್ಷೆ ಇಲ್ಲಿ ಶಾಲೆ ಹೆಸರು, ವಿದ್ಯಾರ್ಥಿ ಹೆಸರನ್ನು ಹಾಕುವಂಥದ್ದು. ಈ ನಾಲ್ಕು ಚಿತ್ರಗಳನ್ನು ಅನುಕ್ರಮವಾಗಿ ಜೋಡಿಸಿ ಸೂಕ್ತ ಕಥೆಯನ್ನು ಬರೆಯಿರಿ ಅಂತಕ್ಕಂಥದ್ದು. ಹಿರಿಯರನ್ನು ಕಂಡಾಗ ನಡೆಯುವಂಥ ಸಂಭಾಷಣೆಯ ಅನುಕರಣೆ ಮಾಡು. ಈ ಸೂಚನಾ ಫಲಕದ ಸಂಜ್ಞೆಯೊಂದಿಗೆ ಓದಿ. ಹಳ್ಳಕ್ಕೆ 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 ನೀನು ಬರಬೇಡ, ಸರಿಯಾದ ಪದಕ್ಕೆ ವೃತ್ತವನ್ನು ಹಾಕು. ತರಗತಿ ಶಿಕ್ಷಕರಿಗೆ ಒಂದು ದಿನ ರಜೆ ಕೋರಿ ಪತ್ರವನ್ನು ಬರೆ. ಈ ರೀತಿ ಇರುವಂತಹ ನಾವೇನು ಮಾಡಬೇಕು, ಸಾಫಲ್ಯ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿಕೊಳ್ಳುವಂಥದ್ದು ಇಲ್ಲಿ ನಾವು ನೋಡ್ಬೋದು. ಒಟ್ಟು ಹನ್ನೊಂದು ಕ್ವಶನ್ಗಳಿಗೆ ನಾವು ಸಾಫಲ್ಯ ಪರೀಕ್ಷೆಯನ್ನು ನಾಲ್ಕನೇ ತರಗತಿ ಕನ್ನಡದಲ್ಲಿ ತೆಗೆದಿರುವಂಥದ್ದು. ನೆಕ್ಸ್ಟು ಆಂಗ್ಲ ಭಾಷೆ ಅಂದರೆ ಇಂಗ್ಲೀಷಿಗೆ ಸಂಬಂಧಪಟ್ಟಂತೆ ಬುನಾದಿ ಸಾಮರ್ಥ್ಯಗಳು ಓರಲ್ಲಿಗೆ ಸಂಬಂಧಪಟ್ಟಂತೆ ಇರುವಂಥವು. ನೆಕ್ಸ್ಟು ರೈಟಿಂಗಿಗೆ ಸಂಬಂಧಪಟ್ಟಂತೆ ಇರುವಂಥವು. ಒಟ್ಟು ಹತ್ತು ಸಾಮರ್ಥ್ಯಗಳನ್ನು ಒಳಗೊಂಡಿರುವಂಥದ್ದು. ನೆಕ್ಸ್ಟ್ ಇದರ ಪೂರ್ವ ಪರೀಕ್ಷೆಗೆ ಬಂದರೆ ಇಲ್ಲಿ ಶಾಲೆ ಹೆಸರು, ವಿದ್ಯಾರ್ಥಿ ಹೆಸರನ್ನು ಹಾಕ್ತೀವಿ. ಇವುಗಳನ್ನು ನೋಡ್ಬೋದು ನೀವು. ಇವು ಓರಲಿಗೆ ಸಂಬಂಧಪಟ್ಟಂತೆ, ರೈಟ್ಗೆ ರೈಟ್ಗೆ ಸಂಬಂಧಪಟ್ಟಂತೆ ಇವನ್ನು ಕೇಳಿರುವಂಥ ಕ್ವಶನ್ಸ್ಗಳು ಇವು ನೋಡ್ಬೋದು ನೀವು. ಭಾಳ ಚೆನ್ನಾಗಿ ಮತ್ತು ಮಕ್ಕಳಿಗೆ ಬ್ಯೂಟಿಫುಲ್ಲಾಗಿ ಚಟುವಟಿಕೆ ಆಧಾರಿತವಾಗಿ ತೆಗೆದಿರುವಂತಹ ಪ್ರಶ್ನೆ ಪತ್ರಿಕೆಗಳು. ನೆಕ್ಸ್ಟ್ ಇದರ ಸಾಫಲ್ಯ ಪರೀಕ್ಷೆ. ಇಲ್ಲಿರುವಂತಹ ಪ್ರಶ್ನೆಗಳನ್ನು ನಾವು ನೋಡ್ಬೋದು.
ಇಲ್ಲಿರುವಂತಹ ಪ್ರಶ್ನೆಗಳನ್ನು ನಾವು ನೋಡ್ಬೋದು. ಇದು ಓರಲಿಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳಾದರೆ ಇವು ರೈಟಿನ್ ಅಂದರೆ ರೈಟಿಂಗಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. Identify the objects, write the name, ಇದರ ಹೆಸರನ್ನು ಇಲ್ಲಿ ಬರೆಯುವಂಥದ್ದು, ಪೆನ್ನು ಟೇಬಲ್ ಅಂತ ಬರೆಯುವಂಥದ್ದು. ಐಡೆಂಟಿ the professions, ಹುದ್ದೆಗಳ ಹೆಸರನ್ನು ಬರೆಯುವಂಥದ್ದು. ಇದೇ ಉತ್ತರ ಪತ್ರಿಕೆ ಮತ್ತು ಇದೇ ಪ್ರಶ್ನೆ ಪತ್ರಿಕೆಯಾಗಿ ಬಳಸಿಕೊಳ್ಳಲು ಅವಕಾಶ ಇರುವಂತಹ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಯೂ ಹೌದು. ಈಗ ನಾಲ್ಕನೇ ತರಗತಿಗೆ ಪರಿಸರಕ್ಕೆ ಸಂಬಂಧಪಟ್ಟಂತೆ ಪೂರ್ವ ಪರೀಕ್ಷೆ ಇಲ್ಲಿ ನೋಡ್ಬೋದು. ನೀರು ಪೋಲಾಗುವ ನಾಲ್ಕು ಸಂದರ್ಭಗಳನ್ನು ಪಟ್ಟಿ ಮಾಡು. ಸಸ್ಯಾಹಾರದ ಮೂಲಗಳು, ಆಹಾರ ಎಂದರೇನು, ಸಸ್ಯ ಮೂಲ ಆಹಾರ ಎಂದರೇನು ಅದಕ್ಕೆ ಉದಾಹರಣೆ ಕೊಡು. ಸಂಪರ್ಕ ಸಾಧನಗಳು ಯಾವುವು, ಸಸ್ಯದ ವಿಧಗಳನ್ನು ಹೆಸರಿಸು, ಜ್ಞಾನೇಂದ್ರಿಯಗಳು ಯಾವ್ಯಾವು, ಹಲ್ಲುಗಳ ವಿಧಗಳನ್ನು ಬರೆಯಿರಿ. ಇವೆಲ್ಲವೂ ಕೂಡ ಮಕ್ಕಳಿಗೆ ಚಿರಪರಿಚಿತ ಇರುವಂತಹ ಪ್ರಶ್ನೆಗಳೇ. ನೆಕ್ಸ್ಟು ಸಾಫಲ್ಯ ಪರೀಕ್ಷೆಗೆ ಬಂದರೆ ತಂದೆಯ ತಮ್ಮನನ್ನು ಏನೆಂದು ಕರೆಯುವೆ, ಮನೆ ಕಟ್ಟಲು ಯಾವ್ಯಾವ ವಸ್ತುಗಳನ್ನು ನೀನು ಬಳಸಬೇಕು, ನೀರನ್ನು ಸಂಗ್ರಹಿಸಲು ಪರಿಕರಗಳನ್ನು ಪಟ್ಟಿ ಮಾಡು, ಈ ರೀತಿ ಕ್ವಶನ್ಸ್ಗಳನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಬಂದರೆ ಗಣಿತಕ್ಕೆ ಸಂಬಂಧಪಟ್ಟಂತಹ ಪೂರ್ವ ಪರೀಕ್ಷೆ ನಾಲ್ಕುನೂರ ನಲವತ್ತು ಇದನ್ನು ಸಂಖ್ಯೆಗಳಲ್ಲಿ ಬರೆ, ಕೆಳಗಿನ ಲೆಕ್ಕಗಳನ್ನು ಮಾಡು, ಇದು ಕೂಡುವ ಲೆಕ್ಕ, ಇದು ಕಳೆಯುವ ಲೆಕ್ಕ. ನೆಕ್ಸ್ಟ್ ಬಂದರೆ ಇದರ ಗುಣಾಕಾರ, ಇದರ ಭಾಗಲಬ್ಧ, ಯಾವುದಾದ್ರು ಎರಡು ಆಯಾಮದ ಆಕೃತಿಗಳನ್ನು ಹೆಸರಿಸು, ಒಂದು ರೂಪಾಯಿಗೆ ಎಷ್ಟು ಪೈಸೆಗಳು, ಒಂದು ದಿನಕ್ಕೆ ಎಷ್ಟು ಗಂಟೆಗಳು, ಈ ರೀತಿ ಕೇಳಿರುವಂತಹ ಕ್ವಶನ್ಸ್ಗಳನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತಹ ಸಾಫಲ್ಯ ಪರೀಕ್ಷೆಗೆ ಬಂದರೆ ಎರಡು ಸಾವಿರದ ಇಪ್ಪತ್ತು ವಿಸ್ತರಿಸಿ ಬರೆ, ಇಲ್ಲಿ ಕೊಟ್ಟಿರುವಂಥದ್ದು ಜಾಗವನ್ನು ಕೊಟ್ಟಿರುವಂಥದ್ದು. ಮೂ ಎರಡು ಆಯಾಮದ ಆಕೃತಿಗಳನ್ನು ಹೆಸರಿಸು. ನೆಕ್ಸ್ಟ್ ಇವುಗಳನ್ನು ನಾವು ನೋಡ್ಬೋದು. ಇಷ್ಟು ನಮ್ಮ ನಾಲ್ಕನೇ ತರಗತಿಗೆ ಸಂಬಂಧಪಟ್ಟಂತಹ ಸಬ್ಜೆಕ್ಟ್ಗಳು ಅಂತ ಹೇಳ್ತಾ thank you for watching video.